ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಅಥಣಿ ತಾಲೂಕಿನ ಎನ್‌ಆರ್‌ಎಲ್‌ಎಂ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಯೋಜನೆ ಅನುದಾನ ದುರ್ಬಳಕೆ ಪ್ರಕರಣ ಬೆಳಕಿಗೆ ಬಂದಿದೆ. ಮಹಿಳೆಯರ ಸ್ವಸಹಾಯ ಸಂಘಗಳ ಬಲವರ್ಧನೆ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಅನುದಾನ ನೀಡಲಾಗುತ್ತಿದ್ದು, ಅದನ್ನ ನಿಗದಿತ ಉದ್ದೇಶಕ್ಕಾಗಿ ಬಳಸದೆ ಕೆಲವು ಸಂಘಗಳು ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ವೈಯಕ್ತಿಕ ಪ್ರಯೋಜನಕ್ಕಾಗಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂಬ ಗಂಭೀರ ಆರೋಪ ಹೊರಬಿದ್ದಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯವರು ಇಂದು ಅಥಣಿಯ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಾನಂದ್ ಕಲ್ಲಾಪುರ್ ಅವರಿಗೆ ಅಧಿಕೃತ ದೂರು ಸಲ್ಲಿಸಿದರು. ಸಲ್ಲಿಸಲಾದ ದೂರಿನಲ್ಲಿ ಅನುದಾನವನ್ನು ಮಹಿಳಾ ಶಕ್ತೀಕರಣ, ಉದ್ಯೋಗಾವಕಾಶ ಹಾಗೂ ಸ್ವಸಹಾಯ ಸಂಘಗಳ ಅಭಿವೃದ್ಧಿಗೆ ಬಳಸದೆ ಅಕ್ರಮವಾಗಿ ಉಳಿಸಿಕೊಂಡ ಯೋಜನೆಗೆ ಸಂಬಂಧಿಸಿದ ಹಲವು ದಾಖಲೆಗಳಲ್ಲಿ ಗೊಂದಲವಿದೆ. ಸ್ಥಳೀಯ ಮಟ್ಟದಲ್ಲಿ ಸಾಕ್ಷ್ಯ ಹಾಗೂ ಮಾಹಿತಿ ಲಭ್ಯವಿದೆ ಎಂದು ಉಲ್ಲೇಖಿಸಲಾಗಿದೆ. ಈ ಕುರಿತು ಮಾತನಾಡಿದ ಶಿವಾನಂದ್ ಕಲ್ಲಾಪುರ್ ಅವರು, ನಾನು ತಕ್ಷಣವೇ ಸಂಬಂಧಿಸಿದ ದಾಖಲೆಗಳನ್ನು ಪರಿಶೀಲಿಸುತ್ತೇನೆ. ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸಿ ತಪ್ಪಿತಸ್ಥರ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸಲಾಗುವುದೆಂದು ಭರವಸೆ ನೀಡಿದರು. ಮನವಿ ಸಲ್ಲಿಕೆಯಲ್ಲಿ ಧ್ವನಿ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಅನೇಕ ಸದಸ್ಯರು ಭಾಗವಹಿಸಿದರು. ಈ ಪ್ರಕರಣದಿಂದಾಗಿ ಸ್ಥಳೀಯ ಮಟ್ಟದಲ್ಲಿ ಎನ್‌ಆರ್‌ಎಲ್‌ಎಂ ಯೋಜನೆ ಜಾರಿಗೆ ಸಂಬಂಧಿಸಿದಂತೆ ಜನರಲ್ಲಿ ಅನುಮಾನ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದ ತನಿಖೆ ಆರಂಭವಾಗುವ ಸಾಧ್ಯತೆ ಇದೆ. Bureau report Santosh Honakande, Purogami T V ten news.
ಚಾನೆಲ್ನೊಳಗನೆ news ಆಗಿತ್ತು. ಅವತ್ತು ನಾವು ನಮ್ಮ ತಾಲೂಕು ಪಂಚಾಯತಿಯಿಂದ ಒಂದು ಆರು ಜನರದ ತಂಡ ಮಾಡಿಕೊಂಡು ಅದರದ್ದು ಎಲ್ಲ ನಲವತ್ತಾರು ಪಂಚಾಯಿತಿಯ ಎಲ್ಲ ದಾಖಲೆಗಳನ್ನು ತರಿಸ್ಕೊಂಡು ನಾವು ಎನ್ಕ್ವೈರಿ ಮಾಡಿದ್ದೈತಿ. ಎನ್ಕ್ವೈರಿ ಕಂಪ್ಲೀಟ್ ಆಗೈತಿ. ಇವತ್ತು ಅದನ್ನು ರಿಪೋರ್ಟನ್ನು ಇವತ್ತು ಫೈನಲ್ ಮಾಡಂತ ಹೇಳಿ ನಮ್ಮ ಅಕೌಂಟ್ ಆಫೀಸರು, ಮ್ಯಾನೇಜರ್ ಮತ್ತು ಎ ಡಿ ಪಿ ಆರ್ ಮತ್ತು ಇಬ್ಬರು ಎಫ್ ಡಿ ಎಗಳದಾರ ಅದ್ರಾಗ ತಂಡದೊಳಗೆ. ನಾನು ಒಬ್ಬ ಅಷ್ಟರು ಸೇರಿ ಅದನ್ನು ಫೈನಲ್ ರಿಪೋರ್ಟ್ ಇವತ್ತು ಫೈನಲ್ ಆಗುತ್ತೆ. ಇವತ್ತು ಅವ್ರು ಫೈನಲ್ ಆಗಿ ನನಗೆ ಕೊಟ್ಟರಂದ್ರೆ ನಾನು ನಾಳೆಗೆ ಅದನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತಿಗೆ ಕಳಿಸ್ಕೊಡ್ತೀನಿ. ಕಳಿಸ್ಕೊಟ್ಟು ಅದಕ್ಕೆ ಶಿಸ್ತು ಕ್ರಮಕ್ಕಾಗಿ ಏನು ಶಿಸ್ತು ಕ್ರಮ ಆಗಬೇಕು ಅದನ್ನು ಈ ಹಣ ದುರುಪಯೋಗ ಆದವರಿಗೆ ಕ್ರಮ ಕೈಗೊಳ್ತಾರೆ.